ಅಡಿಕೆ ದರದ ಕುರಿತು ಕೆಲವೊಂದು ತಪ್ಪು ಮಾಹಿತಿ ಹರಿದಾಡುತ್ತಿದ್ದು, ಕೆಲ ವಿಷಯಗಳು ಸತ್ಯಕ್ಕೆ ದೂರವಾಗಿದೆ. ಸದಸ್ಯ ಗ್ರಾಹಕರು ಭಯಪಡುವ ಅಗತ್ಯವಿಲ್ಲ. ಅಡಿಕೆ ಬೆಳೆಗಾರರ ಪರವಾಗಿ ಟಿಎಸ್‌ಎಸ್ ನಿಲ್ಲುತ್ತದೆ ಎಂದು ಸಂಸ್ಥೆಯ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಹೇಳಿದರು. ಅವರು ಮಂಗಳವಾರ ನಗರದ ಟಿಎಸ್‌ಎಸ್ ಸಭಾಂಗಣದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೆಲವೊಂದು ಮಾಧ್ಯಮಗಳಲ್ಲಿ ಶ್ರೀಲಂಕಾದಿಂದ ಐದು ಲಕ್ಷ ಟನ್ ಅಡಿಕೆ ಅಕ್ರಮವಾಗಿ ಆಮದಾಗುತ್ತಿದೆ ಎಂದು ಸುಳ್ಳು ಸುದ್ದಿ ಹರಿದಾಡುತ್ತಿದೆ. ಇದರ ಕುರಿತು ಅಡಿಕೆ ಮಹಾಮಂಡಳದ ನಿಯೋಗವು ಕೇಂದ್ರ ಸರ್ಕಾರದ ವಾಣಿಜ್ಯ, ಆರೋಗ್ಯ, ಆರ್ಥಿಕ ಸಚಿವರನ್ನು ಭೇಟಿಯಾಗಿ ಅಡಿಕೆ ಅಕ್ರಮ ಆಮದು ಬಗ್ಗೆ ನಿಗಾ ವಹಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು ಎಂದು ವಿನಂತಿಸಿದ ತಕ್ಷಣ ಗಡಿಯಲ್ಲಿ ಭದ್ರತೆ ಮತ್ತು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ಅಲ್ಲಿಯೇ ಸೂಚನೆ ನೀಡಿದ್ದಾರೆ. ಅಡಿಕೆಗೆ ದರದ ಕುರಿತು ರೈತರು ಭಯಪಡುವ ಅವಶ್ಯಕತೆ ಇಲ್ಲ, ನಿಶ್ಚಿಂತೆಯಿಂದ ಇರಬೇಕು. ಕೆಲ ರೂಮರ್ಸ್ಗಳಿಂದ ದರ ಇಳಿಮುಖವಾಗಲು ಕಾರಣವಿರಬಹುದು ಎಂದರು. ಗುಜರಾತ್ ರಾಜ್ಕೋಟದಲ್ಲಿ ಟಿಎಸ್‌ಎಸ್ ವತಿಯಿಂದ ಅಡಿಕೆ ಡಿಪೋ ಆರಂಭ ಮಾಡಲಾಗಿದ್ದು, ಹೊರದೇಶದ ಅಡಿಕೆಗೆ ಮತ್ತು ನಮ್ಮ ದೇಶದ ಅಡಿಕೆಗೆ ಕ್ವಾಲಿಟಿ ಅಜಗಜಾಂತರ ವ್ಯತ್ಯಾಸವಿದೆ. ರೈತರು ಕ್ವಾಲಿಟಿ ಅಡಿಕೆ ತಯಾರಿಕೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಶಿರಸಿ ಅಡಿಕೆ ಎಲ್ಲ ಸಮಯದಲ್ಲಿಯೂ ಬೇಡಿಕೆ ಇದ್ದು, ಆದ್ದರಿಂದ ರೈತರು ನಿಶ್ಚಿಂತೆಯಿಂದ ಇರಬೇಕು. ಮೂವತ್ತಾರು ಹೆಕ್ಟೇರ್ ಪ್ರದೇಶದಲ್ಲಿ ನಲವತ್ತೇಳು ಸಾವಿರ ಟನ್ ಅಡಿಕೆ ಬೆಳೆಯಲಾಗುತ್ತಿದ್ದು, ಕಳೆದ ವರ್ಷ ಎಪ್ಪತ್ತೊಂಬತ್ತು ಸಾವಿರ ಕ್ವಿಂಟಾಲ್ ಅಡಿಕೆ ಟಿಎಸ್‌ಎಸ್ ಖರೀದಿ ಮಾಡಲಾಗಿದೆ. ಸದ್ಯ ಹತ್ತರಿಂದ ಹನ್ನೆರಡು ಕ್ವಿಂಟಾಲ್ ಅಡಿಕೆ ಮಾತ್ರ ದಾಸ್ತಾನಿದೆ. ರೈತರಿಗೆ ಉತ್ತಮ ದರ ಲಭಿಸಲಿದೆ ಎಂದು ಹೇಳಿದರು. ಬಯಲು ಸೀಮೆಯಲ್ಲಿ ಲಕ್ಷಾಂತರ ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆ ಬೆಳೆಯಲಾಗುತ್ತಿದೆ. ಸಾಂಪ್ರದಾಯಿಕ ಬೆಳೆಗೆ ಹೆಚ್ಚು ಒತ್ತು ನೀಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಲಾಗಿದೆ. ಸಿಹಿ ಅಡಿಕೆಗೆ ಶೇಕಡಾ ಹದಿನೆಂಟರಷ್ಟು ಶುಲ್ಕ ಬೀಳುತ್ತಿದೆ. ಅದನ್ನು ಶೇಕಡಾ ಐದರಷ್ಟು ಮಾಡಿಕೊಡಲು ಕೇಂದ್ರ ಸಚಿವರ ಬಳಿ ವಿನಂತಿಸಲಾಗಿದೆ ಎಂದರು. ಅಡಿಕೆ ಆರೋಗ್ಯಕ್ಕೆ ಹಾನಿಕರ ಎಂಬ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತದೆ. ಅಡಿಕೆಯು ಕ್ಯಾನ್ಸರ್ಗೆ ಕಾರಣವಲ್ಲ ಎಂಬುದನ್ನು ಮನವರಿಕೆ ಮಾಡಿಕೊಡಲಾಗಿದೆ. ಸದ್ಯದಲ್ಲಿ ವರದಿಯನ್ನು ಸುಪ್ರೀಂ ಕೋರ್ಟ್ ಮುಂದೆ ಮಂಡಿಸಲಾಗುತ್ತದೆ ಎಂದರು.
ಆಮದು ಆಗ್ತಾ ಇದ್ದಂಥದ್ರ ಬಗ್ಗೆ ಈಗಾಗಲೇ ಅಧಿಕೃತವಾಗಿ ಏನು ಆಮದು ಆಗ್ತಾ ಇದೆಯೋ ಅದಕ್ಕೆ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಮುನ್ನೂರ ಐವತ್ತೊಂದಕ್ಕಿಂತ ಮೇಲ್ಪಟ್ಟು ಅವರು ಕೊಡಬೇಕಾಗ್ತದೆ, ಆವಾಗ ಅವರಿಗೆ ಇಲ್ಲಿ ಅದು ವರ್ಕೌಟ್ ಆಗೋದಿಲ್ಲ ಹೇಳುವಂಥದ್ದು ಇದೆ. ಇನ್ನು ಕೆಲವೊಂದೊಂದು ಇದರೊಳಗೆ ಅನಧಿಕೃತವಾಗಿ ಬರ್ತಾ ಇದೆ. ಅದಕ್ಕೆ ನಿಯೋಗ ಹೋದವರು ನಮ್ಮ ಪ್ರಭಾರಿಯವರು ಸಹಿತವಾಗಿ ನಮ್ಮ ವಿಜಯಾನಂದ ಭಟ್ರು ಅವ್ರ ಸಂಗಡ ಇದ್ದವರು ನಮಗೆ ತಿಳಿಸಿದ ಪ್ರಕಾರ ಕೆಲವೊಂದು ಮಿನಿಸ್ಟರ್ಗಳು ಆಗಿಂದಾಗೆ ಫೋನ್ ಮಾಡಿ ಗಡಿಯೊಳಗೆ ನೀವು ಭದ್ರತೆಯನ್ನು ತಗೊಳ್ಬೇಕು, ಬರುವಂಥ ಅಡಿಕೆ ಯಾವುದೇ ಹೆಸರಲ್ಲಿ ಬಂದರೂ ಸಹಿತವಾಗಿ ಅದು ಸ್ವಲ್ಪ ಹೆಚ್ಚಿಗೆ ನಿಗಾ ವಹಿಸಿ ಅದಕ್ಕೆ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ಹೇಳುವಂಥದ್ದನ್ನು ಅವರು ಹೇಳಿದ್ದಾರೆ ಹೇಳುವಂಥದ್ದನ್ನು ಹೇಳಿದರು. ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಬೀಳ್ತಾ ಇದೆ. ನಾವು ಈಗ ಐದು ಪರ್ಸೆಂಟ್ ಟ್ಯಾಕ್ಸನ್ನೇ ನೀವು ಇದು ಮಾಡಿಕೊಡಿ ಅಂತೇಳಿ ಜಿ ಎಸ್ ಟಿಯನ್ನು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಬೀಳ್ತಾ ಇದೆ, ಐದು ಪರ್ಸೆಂಟ್ ಟ್ಯಾಕ್ಸ್ ನೀವು ಮಾಡಬೇಕು ಅಂತೇಳಿ ನಮ್ಮ ಬೇಡಿಕೆ ಸಹಿತವಾಗಿದೆ. ಅದನ್ನೂ ಸಹಿತವಾಗಿ ನಾವು ಬೇಡಿಕೆಯನ್ನು ಮೊನ್ನೆ ಡೆಲ್ಲಿಗೆ ಹೋದಂಥ ನಿಯೋಗದಲ್ಲಿ ಅದನ್ನು ಆ ಬೇಡಿಕೆ ಸಹಿತವಾಗಿ ಮಂತ್ರಿಗಳ ಹತ್ರ ಅದನ್ನು ಇಟ್ಟಿದ್ದೇವೆ. ಅದನ್ನೆಲ್ಲ ಮಾಡಿದ್ರೆ ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮ ಜನಪ್ರತಿನಿಧಿಗಳು ಏನಾದರೂ ಇದರೊಳಗೆ ಹೆಚ್ಚಿನ ಪ್ರಯತ್ನವನ್ನು ಮಾಡಿದ್ರೆ ನಮಗೆ ಇನ್ನೂ ಹೆಚ್ಚಿಗೆ ಅಡಿ ಇಂತಿಂಥ ಏನು ಅಡಿಕೆ ಕ್ಷೇತ್ರದಲ್ಲಿ ನಾವೀಗ ಸಿಹಿ ಅಡಿಕೆ ಪುಡಿನೋ ಅಥವಾ ಕಟಿಂಗ್ಸನ್ನೋ ಏನು ಇವೆಲ್ಲ ಮಾರ್ತೇವೋ ಅದಕ್ಕೆ ಹೆಚ್ಚಿನ ರೀತಿಯೊಳಗೆ ಒತ್ತು ಬರ್ತದೆ. ನಮ್ಮ ಜನಪ್ರತಿನಿಧಿಗಳು ಹೆಚ್ಚಿಗೆ ಅದಕ್ಕೆ ಲಕ್ಷ್ಯ ಕೊಡುವಾಗ ಆಗಬೇಕು. ಅದು ಲಕ್ಷ್ಯ ಕೊಡುವ ಹಾಗೆ ನಾವು ಸಹಿತವಾಗಿ ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದೇವೆ. ಹಾಗಾಗಿ ಮುಂದಿನ ದಿನದಲ್ಲಿ ಯಾರೂ ಇದಕ್ಕೆ ಧೃತಿಗೆಡುವಂಥ ಪ್ರಮೇಯ ಇಲ್ಲ ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ.
ಟಿಎಸ್ಎಸ್ ಅಡಿಕೆ ಟೆಂಡರ್ಗೆ ಹಿಂದೇಟು ಹಾಕುತ್ತಿದೆ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ವೈದ್ಯ, ಕಳೆದ ವರ್ಷ ತೊಂಬತ್ತೊಂದು ಸಾವಿರ ಕ್ವಿಂಟಲ್ ವರದಿ ಮಾಡಲಾಗಿತ್ತು. ಹಿಂದಿನ ತಿಂಗಳವರೆಗೆ ಎಪ್ಪತ್ತೊಂಬತ್ತು ಸಾವಿರ ಕ್ವಿಂಟಲ್ ಖರೀದಿ ಮಾಡಿದ್ದೇವೆ. ಅಡಿಕೆ ಟೆಂಡರ್ ಹಾಕುವಲ್ಲಿ ಟಿಎಸ್ಎಸ್ ಹಿಂದೆ ಬಿದ್ದಿಲ್ಲ ಎಂದು ಸ್ಪಷ್ಟಪಡಿಸಿದ ಅವರು, ಎಲ್ಲರೂ ಸೇರಿ ಶಿವಮೊಗ್ಗದಲ್ಲಿ ಸಭೆ ಮಾಡಿದ್ದೇವೆ. ಕೆಲವರು ಅಪಪ್ರಚಾರ ಮಾಡುತ್ತಿದ್ದಾರೆ. ಇದರಿಂದ ಕಡಿಮೆ ದರದಲ್ಲಿ ಟೆಂಡರ್ ಹಾಕಲು ಕಾರಣವಾಗಬಹುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಎಂಎನ್ ಭಟ್ ತೋಟಿಮನೆ, ನಿರ್ದೇಶಕ ಗಜಾನನ್ ಜೋಶಿ, ಪ್ರಭಾರಿ ವ್ಯವಸ್ಥಾಪಕ ವಿಜಯನಂದ್ ಭಟ್ ಮುಂತಾದವರು ಇದ್ದರು. ಒಳ್ಳೆಯ ರೀತಿಯಲ್ಲಿ ವ್ಯವಹಾರ ಮಾಡುತ್ತಿರುವ ಸದಸ್ಯರನ್ನು ಕೈಬಿಡುವುದಿಲ್ಲ. ಮಾರ್ಚ್ ತಿಂಗಳಲ್ಲಿ ವ್ಯವಹಾರ ಸುಧಾರಿಸಿಕೊಡುತ್ತೇವೆ. ಕಾನ್ಸೂರ್ ಜಾಗ ಟಿಎಸ್ಎಸ್ ಹೆಸರಿಗೆ ಆಗುವುದು ಬಹಳ ಕಷ್ಟದಲ್ಲಿದೆ. ಆಗುವ ಲಕ್ಷಣವೂ ಕಾಣಿಸುತ್ತಿಲ್ಲ. ಜಾಗ ವಾಪಸ್ ಪಡೆಯುತ್ತಾರೆಯೋ ಎಂದು ಮಾಲೀಕರ ಬಳಿ ಕೇಳಿದ್ದೇವೆ ಎಂದು ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಹೇಳಿದರು.
ನಮ್ಮ ಕ್ವಾಲಿಟಿಗೂ ಆ ಕ್ವಾಲಿಟಿಗೂ ಬಹಳ ಅಜಗಜಾಂತರ ಫರಕಿದೆ. ಈಗ ಸ್ವಾಭಾವಿಕವಾಗಿ ನಮಗೆ ನಮ್ಮಲ್ಲಿಂದ ತಗೊಳ್ಳೋರು ಏನಿದ್ದಾರೆ ಅವರು ಹೇಳುವಂಥ ಸರಿ, ಬರ್ಮಾದಿಂದ ಬರ್ತಾ ಇದೆ, ಇಂಡೋನೇಷ್ಯಾದಿಂದ ಬರ್ತಾ ಇದೆ, ಇಲ್ಲಿ ಅಡಿಕೆ ರೇಟ್ ಕಡಿಮೆ ಆಗ್ಬಿಡ್ತದೆ ಹೇಳುವಂಥದ್ದು. ಆದರೆ ನಮ್ಮಲ್ಲಿಯ ಕ್ವಾಲಿಟಿ ಅಲ್ಲಿ ಬರ್ತಾ ಇಲ್ಲ. ನಮಗೆ ಧೈರ್ಯ ಇರೋದು ಅದನ್ನೇ. ನಮ್ಮ ಕ್ವಾಲಿಟಿ ಒಳ್ಳೆಯ ಕ್ವಾಲಿಟಿಯ ಅಡಿಕೆ ಆಗಿದ್ರಿಂದ ನಾವು ಹೆದರುವಂಥ ಅವಶ್ಯಕತೆ ಇಲ್ಲ ಹೇಳುವಂಥದ್ದು. ಆ ಅಡಿಕೆ ಅವರು ತೋರಿಸಿದ ಮೇಲೆ ಮತ್ತು ನಮಗೆ ನಿಶ್ಚಿತವಾದಂಥ ಒಂದು ಇದರೊಳಗೆ.
ಶಿಕ್ಷಣ ಇಲಾಖೆಗೆ ಸರ್ಕಾರ ಸಾಕಷ್ಟು ಅನುದಾನ ಜೊತೆ ಸೌಲಭ್ಯ ನೀಡುತ್ತಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಆರ್ಪಿ ಮತ್ತು ಸಿಆರ್ಪಿಗಳನ್ನು ನೇರ ಹೊಣೆ ಮಾಡುತ್ತೇನೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಎಚ್ಚರಿಕೆ ನೀಡಿದರು. ಅವರು ಮಂಗಳವಾರ ನಗರದ ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಶಿಕ್ಷಣ ಇಲಾಖೆ ಪ್ರಗತಿ ಪರಿಶೀಲನೆ ನಡೆಸಿ ಅಧಿಕಾರಿಗಳನ್ನು ಎಚ್ಚರಿಸಿದರು. ಸಿಆರ್ಪಿ ಮತ್ತು ಬಿಆರ್ಪಿಗಳು ಶಾಲೆಗೆ ಭೇಟಿ ನೀಡದೆ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಕೆಲ ಶಾಲೆಗೆ ಭೇಟಿ ನೀಡಿದಾಗ ಸಂದರ್ಶನ ಪಟ್ಟಿಯಿಂದ ತಿಳಿದು ಬಂದಿದೆ. ಶಿಕ್ಷಣದ ಮೇಲೆ ಬೇಜವಾಬ್ದಾರಿ ವಹಿಸಿದರೆ ನೇರ ಹೊಣೆ ಅನುಭವಿಸಬೇಕಾಗುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡರು. ಮಂಗನ ಕಾಯಿಲೆ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕು. ಮಂಗಗಳು ಸಾವನ್ನಪ್ಪಿದರೆ ಅರಣ್ಯ ಇಲಾಖೆಯು ಆರೋಗ್ಯ ಇಲಾಖೆಗೆ ಮಾಹಿತಿ ನೀಡಿ ಮರಣೋತ್ತರ ಪರೀಕ್ಷೆ ನಡೆಸಬೇಕು. ಅಲ್ಲದೆ ಸಾರ್ವಜನಿಕರು ಕೃಷಿ ಕಾರ್ಯಕ್ಕೆ ಅರಣ್ಯ ಪ್ರದೇಶಕ್ಕೆ ತೆರಳುವ ಮುನ್ನ ರೋಗ ಪ್ರತಿಬಂಧಕ ಎಣ್ಣೆ ಹಚ್ಚಿಕೊಂಡು ತೆರಳಲು ತಿಳಿಸಬೇಕು ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಆದೇಶಿಸಿದರು. ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ವಿನಾಯಕ್ ಭಟ್ ಸಭೆಗೆ ಮಾಹಿತಿ ನೀಡಿ ತಾಲೂಕಿನ ಹೊತ್ತರಿಗೆ ಭಾಗದಲ್ಲಿ ಮೂವತ್ತೊಂದು ಜನ ರಕ್ತ ಸ್ಯಾಂಪಲ್ ಪಡೆದು ಪರೀಕ್ಷೆ ನಡೆಸಲಾಗಿದೆ. ಎಲ್ಲರದ್ದು ನೆಗೆಟಿವ್ ಬಂದಿದ್ದು ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗಿದೆ. ತಾಲೂಕಿನಲ್ಲಿ ಈವರೆಗೆ ಒಂದು ಮರಣದ ಪ್ರಕರಣ ದಾಖಲಾಗಿದೆ. ಇನ್ನು ಹೊಸ ಪ್ರಕರಣ ಪತ್ತೆಯಾಗಿಲ್ಲ. ಡೆಫಾ ಆಯಿಲ್ ಮೂರು ಸಾವಿರ ದಾಸ್ತಾನಿದೆ. ದಾಸನಕೊಪ್ಪ ಹೊರತಾಗಿ ಉಳಿದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ನೇಮಕವಾಗಿದೆ. ಜಾತ್ರೆಯ ವಿಶೇಷವಾಗಿ ಒಂದು ಲಕ್ಷ ರೂಪಾಯಿ ಔಷಧಿ ನೀಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಆರೋಗ್ಯ ರಕ್ಷಾ ಸಮಿತಿ ಮೂಲಕ ಲ್ಯಾಬ್ ನಿರ್ಮಾಣಕ್ಕೆ ಹತ್ತು ಲಕ್ಷ ರೂಪಾಯಿ ಅನುದಾನ ಬೇಕಿದ್ದು ಅನುದಾನ ಬಿಡುಗಡೆ ಮಾಡಲು ಜಿಲ್ಲಾಧಿಕಾರಿಗೆ ಪತ್ರ ಬರೆಯಲಾಗಿದೆ ಎಂದರು. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಗಜಾನನ ಭಟ್ ಮಾತನಾಡಿ, ಜಿಲ್ಲಾ ಶಸ್ತ್ರಚಿಕಿತ್ಸೆ ವಸತಿ ಗೃಹ ನಿರ್ಮಾಣವಾಗಬೇಕು. ಉಳಿದಂತೆ ಆಸ್ಪತ್ರೆಯ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೆಯುತ್ತಿದೆ. ಆಸ್ಪತ್ರೆಯಲ್ಲಿ ನೀರಿನ ಸಮಸ್ಯೆ ಇದ್ದು ಪ್ರತಿದಿನ ಇಪ್ಪತ್ತೈದು ಸಾವಿರ ಲೀಟರ್ ಅಗತ್ಯವಿದೆ. ಮೂರು ಬೋರ್ವೆಲ್ ಕೊರೆಸಿದಾಗ ಒಂದರಲ್ಲಿ ಮಾತ್ರ ನೀರು ಬಂದಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯ್ಕ್ ಮಾತನಾಡಿ, ಒಂದರಿಂದ ಒಂಬತ್ತನೆಯ ತರಗತಿಗೆ ಪರೀಕ್ಷೆ ನಡೆಯುತ್ತಿದೆ. ಮಾರ್ಚ್ ಇಪ್ಪತ್ತೈದರಿಂದ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯಲಿದೆ. ತಾಲೂಕಿನಲ್ಲಿ ಒಂಬತ್ತು ಪರೀಕ್ಷೆ ಕೇಂದ್ರವನ್ನು ಸಿದ್ಧಪಡಿಸಿ ಸಿಸಿ ಕ್ಯಾಮೆರಾ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗಿದೆ. ತಾಲೂಕ್ ಪಂಚಾಯತ್ ಅನುದಾನದಲ್ಲಿ ಇಪ್ಪತ್ನಾಲ್ಕು ಕಾಮಗಾರಿಗಳು ಪೂರ್ಣಗೊಳ್ಳುತ್ತಿದೆ. ಇಪ್ಪತ್ತು ವಿವೇಕ ಕೊಠಡಿ ಮುಕ್ತಾಯಗೊಳ್ಳುವ ಹಂತದಲ್ಲಿದೆ ಎಂದರು. ತಾಲೂಕಿನಲ್ಲಿ ಎಂಬತ್ತೈದು ಶಾಲೆಗಳು ದುರಸ್ತಿಯಾಗಬೇಕು ಎಂದು ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ವಿಭಾಗಕ್ಕೆ ಮಾಹಿತಿ ನೀಡಲಾಗಿದೆ. ಅದರಲ್ಲಿ ಇಪ್ಪತ್ತೈದು ಕೊಠಡಿಗಳು ತುರ್ತು ದುರಸ್ತಿಯಾಗಬೇಕು ಎಂದರು. ಪಶುಸಂಗೋಪನಾ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಗಜಾನನ್ ಹೊಸ್ಮನಿ ಮಾತನಾಡಿ, ಏಪ್ರಿಲ್ ಒಂದರಿಂದ ಮುನ್ನೆಚ್ಚರಿಕಾ ಕ್ರಮವಾಗಿ ಕಾಲುಬಾಯಿ ರೋಗದ ಲಸಿಕಾ ಅಭಿಯಾನ ಪ್ರಾರಂಭಿಸಲಾಗುತ್ತದೆ. ಒಂದು ತಿಂಗಳು ಅಭಿಯಾನ ನಡೆಯಲಿದೆ. ಆಕಸ್ಮಿಕ ಜಾನುವಾರು ಪರಿಹಾರವನ್ನು ಐವತ್ತು ಜನರು ತೆಗೆದುಕೊಂಡಿದ್ದಾರೆ. ಆಂಬ್ಯುಲೆನ್ಸ್ ಸೇವೆ ನೀಡುತ್ತಿದೆ. ಹೊಸ ಕಟ್ಟಡ ಕಾಮಗಾರಿ ಆರಂಭಿಸಲಾಗಿದೆ. ಹದಿನಾರು ವೈದ್ಯರ ಮಂಜೂರಿಯಲ್ಲಿ ಮೂರು ವೈದ್ಯರು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು. ತೋಟಗಾರಿಕಾ ಉಪನಿರ್ದೇಶಕ ಸತೀಶ್ ಹೆಗಡೆ ಮಾತನಾಡಿ, ಬೇಸಿಗೆಯಲ್ಲಿ ತೋಟಗಳಿಗೆ ಬೆಂಕಿ ಬೀಳುವ ಸಾಧ್ಯತೆ ಇದೆ. ಮುನ್ನೆಚ್ಚರಿಕೆ ಕ್ರಮ ವಹಿಸಲು ರೈತರಿಗೆ ಮಾಹಿತಿ ನೀಡಲಾಗುತ್ತಿದೆ. ಮೂರು ಬೆಂಕಿ ಪ್ರಕರಣ ದಾಖಲಾಗಿದೆ. ವಾತಾವರಣದಲ್ಲಿ ಆರ್ದ್ರತೆ ಕಡಿಮೆ ಇರುವುದರಿಂದ ಎಲೆಚುಕ್ಕೆ ರೋಗ ಕಡಿಮೆಯಾಗಿದೆ. ಬೇರುಹುಳು ರೋಗಕ್ಕೆ ಔಷಧಿಗೆ ಸಹಾಯಧನ ಲಭ್ಯವಿದೆ ಎಂದರು. ಕೃಷಿ ಇಲಾಖೆ ಅಧಿಕಾರಿ ನಂದೀಶ್ ಸಭೆಯಲ್ಲಿ ಮಾತನಾಡಿ, ಬೇಸಿಗೆಯಲ್ಲಿ ಅರವತ್ತು ಎಂಎಂ ಮಳೆಯಾಗಬೇಕಿತ್ತು, ಕೇವಲ ಆರು ಎಂಎಂ ಮಾತ್ರ ಮಳೆಯಾಗಿದೆ. ರಸಗೊಬ್ಬರ ಪೂರೈಕೆಯ ಕಂಪನಿಗೆ ಇಂಡೆಂಟ್ ಕಳುಹಿಸಲಾಗಿದೆ. ಭತ್ತದ ಬೆಳೆ ವಿಮೆ ಘೋಷಣೆಯಾಗಿಲ್ಲ, ಮಾರ್ಚ್ ಒಳಗಡೆ ಆಗಬಹುದು. ತಾಲೂಕಿನ ಒಂಬತ್ತು ಸಾವಿರದ ಏಳ್ನೂರ ಎಂಬತ್ಮೂರು ರೈತರಿಗೆ ಬರಗಾಲ ಪರಿಹಾರ ಎರಡು ಸಾವಿರದಂತೆ ಒಂದು ಪಾಯಿಂಟ್ ಎಪ್ಪತ್ತು ಕೋಟಿ ರೂಪಾಯಿ ಜಮಾ ಆಗಿದೆ ಎಂದರು. ಘಟಕ ವ್ಯವಸ್ಥಾಪಕ ಸರ್ವೇಶ್ ನಾಯ್ಕ್ ಮಾತನಾಡಿ, ಶಿರಸಿ ಡಿಪೋಗೆ ಐದು ಬಸ್ ಬಂದಿದೆ. ಜಾತ್ರೆಯೊಳಗೆ ಎಂಟು ಬಸ್ ಬರಲಿದೆ. ವಡ್ಡಿ ಮಾರ್ಗದ ಗೋಕರ್ಣಕ್ಕೆ ಹೊಸ ಮಾರ್ಗ ಆರಂಭಿಸಲಾಗಿದ್ದು, ಪ್ರಯಾಣಿಕರ ಕೊರತೆಯಿಂದ ನಷ್ಟದಲ್ಲಿ ಬಸ್ ಓಡುತ್ತಿದೆ. ಬಸ್ನ ಸಮಯ ಬದಲಾವಣೆ ಮಾಡಿ ಲಾಭದಲ್ಲಿ ತರುವ ಪ್ರಯತ್ನ ಮಾಡಲಾಗುತ್ತದೆ ಎಂದರು. ಜಾತ್ರೆಗೆ ಎರಡ್ನೂರು ಬಸ್ ಬೇರೆ ಘಟಕದಿಂದ ತೆಗೆದುಕೊಳ್ಳಲಾಗುತ್ತದೆ. ಪ್ರಯಾಣಿಕ ಲಭ್ಯತೆಯ ಮೇಲೆ ಬಸ್ ವ್ಯವಸ್ಥೆ ಮಾಡಿ ಜಾತ್ರೆಗೆ ಆಗಮಿಸಲು ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡಲಾಗುತ್ತದೆ ಎಂದರು. ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗಗಳ ಕಲ್ಯಾಣ, ಅರಣ್ಯ, ಮೀನುಗಾರಿಕೆ, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ, ಕುಡಿಯುವ ನೀರು ಮತ್ತು ನೈರ್ಮಲ್ಯ, ಶಿಶು ಅಭಿವೃದ್ಧಿ, ಹೆಸ್ಕಾಂ, ಲೋಕೋಪಯೋಗಿ, ಕಾರ್ಮಿಕ ಇಲಾಖೆಗಳ ಅಧಿಕಾರಿಗಳು ತಮ್ಮ ವರದಿಯನ್ನು ಸಭೆಗೆ ಮಂಡಿಸಿದರು. ತಹಶೀಲ್ದಾರ್ ರಮೇಶ್ ಹೆಗಡೆ, ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಡಾಕ್ಟರ್ ಬಿಪಿ ಸತೀಶ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ ಮುಂತಾದವರು ಇದ್ದರು. ಸಾವಯವ ಗೊಬ್ಬರದ ಕಂಪನಿಗಳು ಪ್ರಚಾರ ಮಾಡಿಕೊಂಡು ಹಣದ ಆಸೆಗೆ ಬೀಳುತ್ತಾರೆ. ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ಜಂಟಿ ಕಾರ್ಯಾಚರಣೆ ನಡೆಸಿ ಆ ಗೊಬ್ಬರಗಳ ಸ್ಯಾಂಪಲ್ ಪಡೆದು ಲ್ಯಾಬ್ಗೆ ಕಳುಹಿಸಿ ರೈತರು ಮೋಸ ಹೋಗುವುದನ್ನು ತಡೆಯಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಜಾತ್ರೆ ಸಮಯದಲ್ಲಿ ನಗರ ವ್ಯಾಪ್ತಿಯಲ್ಲಿ ಜನ ಮತ್ತು ವಾಹನ ದಟ್ಟಣೆ ಅಧಿಕವಾಗಿರುತ್ತದೆ. ಜಾತ್ರಾ ದಿನಗಳಲ್ಲಿ ನಗರದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರೀ ವಾಹನ ಸಂಚಾರ ನಿಷೇಧಿಸಲು ಪ್ರಾದೇಶಿಕ ಸಾರಿಗೆ ಇಲಾಖೆಯ ಅಧಿಕಾರಿಗೆ ಶಾಸಕ ಭೀಮಣ್ಣ ನಾಯ್ಕ್ ಸೂಚನೆ ನೀಡಿದರು. ರಸ್ತೆ, ಚರಂಡಿ, ಕುಡಿಯುವ ನೀರು ಸೇರಿದಂತೆ ಮೂಲ ಸೌಕರ್ಯ ಒದಗಿಸಲು ನಮ್ಮ ಸರ್ಕಾರ ಸದಾ ಸಿದ್ಧವಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಅವರು ಮಂಗಳವಾರ ಇಲ್ಲಿನ ನಗರಸಭೆಯ ಸಭೆ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ನಗರೋತ್ಥಾನ ಹಂತ ನಾಲ್ಕರ ಅನುದಾನದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಂಜೂರಾದ ಒಂಬತ್ತು ಪಾಯಿಂಟ್ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಶಿರಸಿ ನಗರಸಭೆಯನ್ನು ಮಾದರಿ ನಗರಸಭೆಯನ್ನಾಗಿ ಮಾಡುವ ಇಚ್ಛೆ ನನ್ನದಾಗಿದೆ. ಕೇವಲ ಪೌರ ಕಾರ್ಮಿಕರು, ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಂದ ಮಾತ್ರ ಸ್ವಚ್ಛತೆ ಕಾಪಾಡಲು ಸಾಧ್ಯವಿಲ್ಲ. ನಗರ ವ್ಯಾಪ್ತಿಯ ಸಾರ್ವಜನಿಕರು ಕೈಜೋಡಿಸಬೇಕು ಎಂದರು. ಪೌರ ಕಾರ್ಮಿಕರು ನಗರ ವ್ಯಾಪ್ತಿಯಲ್ಲಿ ಸ್ವಚ್ಛತೆಗಾಗಿ ಹಗಲಿರುಳು ಶ್ರಮಿಸುತ್ತಾರೆ. ಅವರ ಕಾರ್ಯವನ್ನು ನಾವು ಪ್ರಶಂಸಿಸಬೇಕು ಎಂದ ಅವರು, ರಾಜ್ಯ ಪ್ರಸಿದ್ಧ ಮಾರಿಕಾಂಬಾ ಜಾತ್ರೆಗೆ ಸ್ವಚ್ಛತೆ ಮತ್ತು ಆರೋಗ್ಯಕ್ಕೆ ಹೆಚ್ಚು ಒತ್ತು ನೀಡಬೇಕು. ಪ್ರಸಕ್ತ ಸಾಲಿನಲ್ಲಿ ಬರಗಾಲ ಎದುರಾಗಿರುವುದರಿಂದ ಕುಡಿಯುವ ನೀರಿನ ಸಮಸ್ಯೆ ಸಾಕಷ್ಟಿದೆ. ಬೋರ್ವೆಲ್ಗಳ ಮೂಲಕ ನೀರು ನೀಡಲು ನಗರಸಭೆ ಮುಂಜಾಗ್ರತಾ ಕ್ರಮ ಕೈಗೊಂಡಿದೆ. ಜಿಲ್ಲೆಯಲ್ಲಿ ನೂರ ಇಪ್ಪತ್ತೇಳು ಪೌರ ಕಾರ್ಮಿಕರನ್ನು ಕಾಂಗ್ರೆಸ್ ಸರ್ಕಾರ ಕಾಯಂಗೊಳಿಸಿ ಆದೇಶ ಪತ್ರ ನೀಡಿದೆ. ಅದರಲ್ಲಿ ಶಿರಸಿ ನಗರಸಭೆಯ ಇಪ್ಪತ್ತೈದು ಪೌರ ಕಾರ್ಮಿಕರನ್ನು ಕಾಯಂ ಮಾಡಿರುವುದು ಸಂತೋಷ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕುಮಾರ್ ಬೋರ್ಕರ್, ಪೌರಾಯುಕ್ತ ಕಾಂತರಾಜು, ನಗರಸಭೆ ಸದಸ್ಯರಾದ ಪ್ರದೀಪ್ ಶೆಟ್ಟಿ, ಕಾದರಾನ್ವಟ್ಟಿ, ಶ್ರೀಕಾಂತ್ ತಾರಿಬಾಗಿಲು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಅದರಲ್ಲಿ ಸಾಕಷ್ಟು ಪೂರ್ವ ಸಿದ್ಧತೆಯನ್ನು ಇವತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ನಗರಸಭೆ ಚೆನ್ನಾಗಿ ಮಾಡ್ತಿದ್ದೀರಿ. ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿ ಶಿರಸಿ ಜಾತ್ರೆಯನ್ನು ಬಹಳ ಅರ್ಥಪೂರ್ವವಾಗಿರ್ತಕ್ಕಂಥ ಸ್ವಚ್ಛತೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡೋದ್ರ ಮುಖಾಂತರ ಒಳ್ಳೆಯ ಜಾತ್ರೆಯನ್ನು ಭಾಳ ಚೆನ್ನಾಗಿ ಅದ್ಭುತವಾಗಿ ಮಾಡೋದಕ್ಕೆ ಎಲ್ಲ ಅಧಿಕಾರಿಗಳ ಸಹಕಾರ ಇದೆ ಅನ್ನುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಕುಡಿಯೋ ನೀರಿನ ವಿಚಾರದಲ್ಲಿ ರಾಜ್ಯದಲ್ಲಿ ಬರಗಾಲ ಇರುವಂತಹದ್ದು, ನಮ್ಮ ಮಲೆನಾಡಲ್ಲೂ ಆಗಿ ಅಪ್ಪಟ ಮಲೆನಾಡು ನಮ್ಮ ಶಿರಸಿ ಸಿದ್ದಾಪುರ ಇಂಥದ್ರಲ್ಲೂ ಕೂಡ ಇವತ್ತು ವಾಡಿಕೆಯ ಅರ್ಧ ಮಳೆನೂ ಕೂಡ ಇವತ್ತು ನಮ್ಮ ಶಿರಸಿಗೆ ಆಗಿಲ್ಲ ಇವತ್ತು. ಆಗ ಇವತ್ತು ಕುಡಿಯೋ ನೀರಿನ ತೊಂದರೆ ಭಾಳಷ್ಟು ಆಗತ್ತೆ ಅನ್ನೋಂಥ ವಿಚಾರ ನನ್ನ ಅಧಿಕಾರಿಗಳು ಕೂಡ ಕೂಡ ಗೊತ್ತಿರುವಂಥದ್ದು. ಆಗ ಇವತ್ತೇನು ಮಾರಿಗದ್ದೆ ಮತ್ತು ನಮ್ಮ ಕೆಂಗ್ರೆ ಹೊಳೆ ನೀರಿನ ಪ್ರಮಾಣ ಕೂಡ ಕಡಿಮೆ ಆಗಿ ಆಗಿದೆ ಈಗ. ಅದ್ರ ಜೊತೆಯಲ್ಲಿ ಸಾಕಷ್ಟು ಬೋರನ್ನು ಈಗಾಗಲೇ ಹೊಡೆದು ನಗರಸಭೆ ನಗರ ವ್ಯಾಪ್ತಿಯಲ್ಲಿ ಹೊಡೆದಿರುವಂಥದ್ದು. ಅದೇ ನಾನು ಹಿಂದಿನ ಸಭೆಯಲ್ಲಿ ಕೂಡ ಹೇಳಿದ್ದೀನಿ, ನಾನು ಈ ಜಾತ್ರೆ ಮುಗಿಯೋವರೆಗೂ ನೀರಿನ ತೊಂದರೆ ಆಗಬಾರ್ದು, ಪ್ರತಿ ದಿವಸ ಕೂಡ ನೀರು ಕೊಡಬೇಕು ಅನ್ನೋಂಥದ್ದು. ಜಾತ್ರೆ ನಂತರದಲ್ಲಿ ನಮಗೆ ನೀರಿನ ಅವೈಲಬಿಲಿಟಿ ಎಷ್ಟಿದೆಯೋ ಅದು ನೋಡ್ಕೊಂಡು ನೀರನ್ನು ಹಂಚಿಕೆ ಮಾಡುವಂಥದ್ದನ್ನು ಮಾಡೋಣಂತೆ. ಆದರೆ ಜಾತ್ರೆಯಲ್ಲಿ ಮಾತ್ರ ತಾವು ಕೂಡ ಹೇಳ್ಬೇಕಾಗತ್ತೆ, ಸಂಬಂಧಪಟ್ಟ ಅಧಿಕಾರಿಗಳು, ನಾನು ಒಬ್ಬ ಏನು ನೀರು ಸೌಕರ್ಯದಲ್ಲಿ ಇರ್ತಾರಲ್ಲ, ಎಲ್ಲೂ ಕೂಡ ನೀರು ಪೋಲಾಗದ ರೀತಿಯಲ್ಲಿ ನೀರನ್ನು ಸರಿಯಾದ ರೀತಿಯಲ್ಲಿ ಮತ್ತು ಮಿತವಾಗಿ ಬಳಸ್ತಕ್ಕಂಥ ಒಂದು ಸಂದೇಶವನ್ನು ನಗರಸಭೆಯಿಂದ ಒಂದು ಅವೇರ್ನೆಸ್ ಕೊಡ್ತಕ್ಕಂಥ ಏನು ಯಾವ ರೀತಿ ಪ್ರಚಾರ ಮಾಡ್ತೀರೋ ಗೊತ್ತಿಲ್ಲ, ಆ ಥರ ಒಂದು ಮಾಡಲೇಬೇಕಾಗುತ್ತೆ. ಆ ರೀತಿ.
ನಾನು ಇರೋ ತನಕ ಖಂಡಿತ ಕಾಂಗ್ರೆಸ್ಗೆ ನೆಮ್ಮದಿ ಕೊಡುವುದಿಲ್ಲ. ಕಾಂಗ್ರೆಸ್ ನಾಯಕರು ಯಾರಿಗೆ ಕೇಳಿದ್ರೂ ಕರಿಮಣಿ ಮಾಲೀಕ ನಾನಲ್ಲ ಅಂತಿದ್ದಾರೆ. ರಾಹುಲ್ ಗಾಂಧಿ ಆಲೂಗಡ್ಡೆಯಿಂದ ಬಂಗಾರ ತೆಗೆದಿದ್ದಾನೆ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ಇಂದು ಕಾರವಾರದ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕರು ಯಾರಿಗೆ ಕೇಳಿದ್ರೂ ಕರಿಮಣಿ ಮಾಲೀಕ ನಾನಲ್ಲ ಅಂತಿದ್ದಾರೆ. ಅಜಗಜಾಂತರ ಆನೆಗೂ ಕುರಿಗೂ ಇರುವಂತಹ ವ್ಯತ್ಯಾಸವಿದೆ. ಸ್ವಲ್ಪ ಬುದ್ಧಿ ಇರುವವರಿಗೂ ಗೊತ್ತಾಗುತ್ತದೆ, ಆನೆ ಆನೆಯೇ, ಕುರಿ ಕುರಿಯೇ. ಇದನ್ನು ಇಟ್ಟುಕೊಂಡು ನಾಳೆ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಬಹುದು. ದೇಶವನ್ನ ಲೂಟಿ ಮಾಡುವ ಕಾಂಗ್ರೆಸ್, ಮಹಿಳಾ ವಿರೋಧಿ ಕಾಂಗ್ರೆಸ್, ದೇಶದಲ್ಲಿ ಕಾಂಗ್ರೆಸ್ ಮಾಡಿರುವ ಅವಾಂತರಗಳನ್ನ ನೋಡಿದ್ರೆ ಯಾರಿಗೂ ನಿದ್ದೆ ಬರುವುದಿಲ್ಲ. ವೈಯಕ್ತಿಕ ಬದುಕಿರಲಿ, ರಾಜಕೀಯವಿರಲಿ, ನೀತಿ ನಿಯತ್ತು ಇರಲೇಬೇಕು. ಇಲ್ಲವಾದಲ್ಲಿ ವ್ಯಕ್ತಿತ್ವ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ದೇಶದ ನೀತಿ ನಿಯತ್ತನ್ನೇ ಕುಲಗೆಡಿಸಿದ್ದೇ ಕಾಂಗ್ರೆಸ್. ಅವರಿಗೆ ನೀತಿ ಇಲ್ಲ, ನಿಯತ್ತಂತೂ ಮೊದಲೇ ಇಲ್ಲ. ಕ್ರಾಂತಿ ಆದ್ರೇನೆ ಶಾಂತಿ ಸಿಗೋದು. ಜಿ ಟ್ವೆಂಟಿ ಕಾರ್ಯಕ್ರಮದ ಬಳಿಕ ಇಡೀ ಜಗತ್ತೇ ಭಾರತವನ್ನು ಹೊಗಳಿತು. ಆದ್ರೆ ರಾಹುಲ್ ಗಾಂಧಿ ಎಲ್ಲಿದ್ರೂ ಯಾರಿಗೂ ಗೊತ್ತಿಲ್ಲ. ರಾಹುಲ್ ಗಾಂಧಿ ಆಲೂಗಡ್ಡೆಯಿಂದ ಬಂಗಾರ ತೆಗೆದಿದ್ದಾನೆ. ಪ್ರಬಲ ವಿರೋಧ ಪಕ್ಷವಾಗಿಯೂ ಕಾಂಗ್ರೆಸ್ ಇಲ್ಲ. ನೈತಿಕವಾಗಿ ಕಾಂಗ್ರೆಸ್ಗೆ ನಿಲುವೇ ಇಲ್ಲ. ಸಂಘಟನಾತ್ಮಕವಾಗಿಯೂ ಕಾಂಗ್ರೆಸ್ ಇಲ್ಲ. ಪ್ರಧಾನಿ ಮೋದಿ ಸರ್ಕಾರ ಬರುವ ಮುನ್ನ ಕಾಂಗ್ರೆಸ್ ಅಧಿಕಾರ ಮಾಡಿತ್ತು. ಕುರುಡರಿಗೆ ಯಾವತ್ತೂ ಹೆಚ್ಚಿಗೆ ತಿಳಿಸಬೇಕಾದ ಅವಶ್ಯಕತೆ ಇರುವುದಿಲ್ಲ. ಆದರೆ ಪೂರ್ವಾಗ್ರಹ ಪೀಡಿತ ಕುರುಡರಿಗೆ ಹೇಳಿದ್ರೂ ಒಪ್ಪೋದಿಲ್ಲ. ಸತ್ಯ ಎದ್ದು ಕೂರುವ ಒಳಗೆ ಸುಳ್ಳು ಇಡೀ ಜಗತ್ತನ್ನ ಓಡಾಡಿಕೊಂಡು ಬಂದಂತೆ ಎಂದರು. ಇನ್ನು ನಿಜಕ್ಕೂ ಸಿದ್ದರಾಮಯ್ಯ ಅವರಿಗೆ ದಮ್ಮಿದ್ರೆ ಕರ್ನಾಟಕದ ಆರ್ಥಿಕತೆಯ ಬಗ್ಗೆ ಶ್ವೇತಪತ್ರ ಹೊರಡಿಸಲಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಎಂಎಲ್ಎಗಳಿಗೆ ಕೊಡಲು ದುಡ್ಡಿಲ್ಲ. ಇಂತಹ ಸ್ಥಿತಿಯನ್ನು ಒಂದು ವರ್ಷದಲ್ಲಿ ಕಾಂಗ್ರೆಸ್ ತಂದಿಟ್ಟಿದೆ ಎಂದು ಹೆಗಡೆ ದೂರಿದರು. ಪಕ್ಷದಲ್ಲಿ ಅಭ್ಯರ್ಥಿ ಯಾರೇ ಇರಲಿ ಬಿಜೆಪಿ ಗೆಲುವು ಸಾಧಿಸಬೇಕು ಎಂದು ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬ ವ್ಯಕ್ತಿ ಬಿಜೆಪಿಗೆ ಮತ ನೀಡಲು ಸಿದ್ಧನಾಗಿದ್ದಾನೆ. ಹಾಗಾಗಿ ನಮ್ಮ ಪಕ್ಷದಿಂದ ಇಪ್ಪತ್ತೊಂದು ಜನ ಆಕಾಂಕ್ಷಿಗಳಾಗಿ ಅರ್ಜಿ ಹಾಕಿದ್ರು. ಕಾಂಗ್ರೆಸ್ನಲ್ಲಿ ಈವರೆಗೂ ಯಾರೂ ಅರ್ಜಿ ಹಾಕಿಲ್ಲ ಎಂದು ಅನಂತಕುಮಾರ್ ಹೆಗಡೆ ಹೇಳಿದರು.
ಎಲ್ಲರಿಗೂ ಗೊತ್ತಿದೆ ಜಗತ್ತಿನಲ್ಲಿ, ನಿಮ್ಗೆ ಹೇಗೆ ಗೊತ್ತಿದೆಯೋ ಇಡೀ ಜಗತ್ತಿನಲ್ಲೂ ಗೊತ್ತಿದೆ. ಮೋದಿ ಅವರನ್ನ ಮತ್ತು ರಾಹುಲ್ ಗಾಂಧಿ ಅವರನ್ನ ಪ್ರತಿಸ್ಪರ್ಧಿಗಳನ್ನಾಗಿ ಮಾಡಿ ತೋರಿಸ್ತಕ್ಕಂತಹ ಕಾಮಿಡಿ ಏನ್ ನಡೀತಾ ಇದೆ ಇಡೀ ಜಗತ್ ದೇಶದಲ್ಲಿ, ಇದು ಎಲ್ಲರಿಗೂ ಗೊತ್ತಿದೆ, ಬುದ್ಧಿವಂತರಿಗೆ ಎಲ್ಲರಿಗೂ ಗೊತ್ತಾಗಿದೆ. ಅಜ ಗಜಾಂತರ, ಆನೆಗೂ ಕುರಿಗೂ ಇರ್ತಕ್ಕಂಥ ವ್ಯತ್ಯಾಸ, ಇದನ್ನು ಯಾರೂ ಕೂಡ ಕಂಪೇರ್ ಕೂಡ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಏನಾದ್ರೂ ಬುದ್ಧಿ ಇರ್ತಕ್ಕಂಥವ್ನಿಗೆ ಗೊತ್ತಾಗ್ಬಿಡತ್ತೆ, ಆನೆ ಆನೆಯೇ, ಕುರಿ ಕುರಿಯೇ ಅಂತ. ಬಹುತೇಕ ನಾಳೆ ಇದೇ ಶಬ್ದವನ್ನ ಇಟ್ಕೊಂಡು ನಾಳೆ ಮತ್ತೊಂದ್ಸರಿ ಕಾಂಗ್ರೆಸ್ನವ್ರು ಧರಣಿ ಕುತ್ಕಂತಾರ ನೋಡ್ರಿ. ಮತ್ತೆ ನಾನಿರೋ ತನಕ ಕಾಂಗ್ರೆಸ್ಸಿಗೆ ನೆಮ್ಮದಿ ಕೊಡೋದಿಲ್ಲ, ಕಾಂಗ್ರೆಸ್ಸಿಗೆ ನೆಮ್ಮದಿ ಕೊಡೋದಿಲ್ಲ. ಈ ದೇಶವನ್ನ ಲೂಟಿ ಮಾಡಿರೋ ಕಾಂಗ್ರೆಸ್ ಅದು, ಈ ದೇಶವನ್ನ ಹಾಳು ಮಾಡಿರೋದು ಕಾಂಗ್ರೆಸ್. ಅವ್ರಿಗೆ ನೆಮ್ಮದಿ ಕೊಡಬಾರ್ದು, ಅವ್ರಿಗೆ ನೆಮ್ಮದಿ ಕೊಡಬಾರ್ದು. ಖಂಡಿತವಾಗಿ ನಾನಿರೋ ತನಕ ಖಂಡಿತವಾಗಿ ಅವ್ರಿಗೆ ನೆಮ್ಮದಿ ಕೊಡೋದಿಲ್ಲ ಕಾಂಗ್ರೆಸ್ನವ್ರಿಗೆ. ಹಿಂದೂ ವಿರೋಧಿ ಕಾಂಗ್ರೆಸ್, ದೇಶ ವಿರೋಧಿ ಕಾಂಗ್ರೆಸ್, ಅಭಿವೃದ್ಧಿಯ ವಿರೋಧಿ ಕಾಂಗ್ರೆಸ್, ದಲಿತ ವಿರೋಧಿ ಕಾಂಗ್ರೆಸ್, ಮಹಿಳಾ ವಿರೋಧಿ ಕಾಂಗ್ರೆಸ್, ಈ ಕಾಂಗ್ರೆಸ್ ನಮ್ಮ ದೇಶದಲ್ಲಿ ಇರಬಾರ್ದು. ಈ ದೇಶದಲ್ಲಿ ಕಾಂಗ್ರೆಸ್ ಇರಬಾರ್ದು. ಹೌದು, ವಿರೋಧ ಪಕ್ಷ ಬೇಕು ನಮ್ಗೆ, ಒಳ್ಳೆ ವಿರೋಧ ಪಕ್ಷ ಬರಲಿ, ಕಾಂಗ್ರೆಸ್ನ ಹೊರತಾಗಿ ಮತ್ತೊಂದು ರಚನಾತ್ಮಕವಾಗಿರ್ತಕ್ಕಂಥ ವಿರೋಧ ಪಕ್ಷ ಗೆದ್ದು ಬರಲಿ. ಪ್ರಜಾಪ್ರಭುತ್ವದಲ್ಲಿ ಒಳ್ಳೆಯ ವಿರೋಧ ಪಕ್ಷ ಇರಬೇಕು. ಆದ್ರೆ ಈ ರೀತಿಯ ಮನೆ ಮುರುಕ ಕಾಂಗ್ರೆಸ್ ಇರಬಾರ್ದು. ಈ ದೇಶದಲ್ಲಿ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಅವಾಂತರಗಳನ್ನು ನೋಡಿದ್ರೆ ಬಹುತೇಕ ನಿಮ್ಗೆ ಯಾರಿಗೂ ನಿದ್ರೆ ಬರಲಿಕ್ಕಿಲ್ಲ ಸ್ವಾಮಿ. ಆ ಪ್ರಮಾಣದಲ್ಲಿ ಅವಾಂತರಗಳನ್ನು ಸೃಷ್ಟಿ ಮಾಡಿದ್ದು ಕಾಂಗ್ರೆಸ್. ಇವತ್ತು ಮತ್ತೆ ಘೋಷಣೆಯನ್ನು ಹಾಕೊಂಡು ಹೊರಟಿದ್ದಾರೆ. ಪ್ರತಿ ಚುನಾವಣೆಯಲ್ಲಿ ಹೊಸ ಹೊಸ ಘೋಷಣೆಗಳು. ಕಳೆದ ಚುನಾವಣೆಯಲ್ಲಿ ನಮ್ಮ ಸಿದ್ದರಾಮುಲ್ಲಾ ಖಾನ್ ಅವರು ಹೇಳಿದ್ರು ಗ್ಯಾರಂಟಿ ಕೊಡ್ತೀವಿ ಅಂತ. ನೋಡ್ರಿ, ಕಳೆದ ಒಂದ್ ವರ್ಷ ಆಗಿಲ್ಲ, ಇನ್ನೂ ಕರ್ನಾಟಕ ರಾಜ್ಯ ಸರ್ಕಾರ ಅಲುಗಾಡ್ತಾ ಇದೆ, ರಾಜ್ಯ ಸರ್ಕಾರ ಅಲುಗಾಡ್ತಾ ಇದೆ, ಆರ್ಥಿಕವಾಗಿ ದಿವಾಳಿ ಎದ್ದು ಹೋಗಿದೆ. ನೀತಿ, ನಿಯತ್ತು, ನಿಲುವು ಇಲ್ಲದೆ ಇರತಕ್ಕಂಥದ್ದು ಕಾಂಗ್ರೆಸ್. ಅವರಿಗೆ ಯಾವುದೇ ರೀತಿಯ ನೀತಿ ಇಲ್ಲ, ನಿಲುವಿಲ್ಲ ಮತ್ತು ನಿಯತ್ತಂತೂ ಇಲ್ಲವೇ ಇಲ್ಲ. ನೀತಿ, ನಿಯತ್ತು ಮತ್ತು ನಿಲುವು ಇದು ವೈಯಕ್ತಿಕ ಬದುಕಿರಲಿ ಅಥವಾ ರಾಜಕೀಯ ಪಕ್ಷಗಳಿರಲಿ ಅಥವಾ ದೇಶದ ಬದುಕಿರಲಿ, ಎಲ್ಲರಿಗೂ ಕೂಡ ಅತ್ಯಂತ ಅನಿವಾರ್ಯವಾದದ್ದು. ಇದು ನಮ್ಮದೇ ಸ್ವಂತ ಬದುಕಿನಲ್ಲಿ ಕೂಡ ಒಂದು ನೀತಿ ಇಲ್ಲದೆ ಇದ್ರೆ, ನಿಯತ್ ಇಲ್ಲದೆ ಇದ್ರೆ, ನಿಲುವು ಇಲ್ಲದೆ ಇದ್ರೆ ವ್ಯಕ್ತಿತ್ವನೂ ಬೆಳೆಯೋದಿಲ್ಲ. ಆ ವ್ಯಕ್ತಿತ್ವ ಬೆಳಿಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಾದರೂ ಜನರಿಗೆ ಆದರ್ಶವಾಗಿರತಕ್ಕಂಥ ವ್ಯಕ್ತಿತ್ವ ಇದೆ ಅಂತಾದ್ರೆ ಆ ವ್ಯಕ್ತಿತ್ವದ ಹಿಂದ್ಗಡೆ ಒಂದು ನೀತಿ ಇರುತ್ತೆ, ನಿಲುವಿರುತ್ತೆ ಮತ್ತು ನಿಯತ್ತಿರುತ್ತೆ. ದೇಶದ ಬದುಕು ಹಾಗೇನೆ. ಈ ದೇಶದ ಬದುಕನ್ನ ಸಂಪೂರ್ಣವಾಗಿ ಕುಲಗೆಡಿಸಿದ್ದು ಕಾಂಗ್ರೆಸ್, ಕುಲಗೆಡಿಸಿದ್ದು ಕಾಂಗ್ರೆಸ್. ಅವರಿಗೆ ನೀತಿ ಇಲ್ಲೇ ಇಲ್ಲ, ನಿಲುವು ಅನ್ನುವಂಥದ್ದು ಇಲ್ಲ, ಮತ್ತೆ ನಿಯತ್ ಖಂಡಿತವಾಗಿ ಹುಡುಕಲೇಬೇಡಿ ಕಾಂಗ್ರೆಸ್ಸಿನ ಬದುಕಿನಲ್ಲಿ. ದಯವಿಟ್ಟು ಈ ಚುನಾವಣೆ ಇದೆಲ್ಲದಕ್ಕೂ ಪರಿಸಮಾಪ್ತಿ ಹೇಳ್ತಕ್ಕಂಥ ಚುನಾವಣೆ.